ನಮಸ್ಕಾರ ಸ್ನೇಹಿತರೆ ಎಲ್ರಿಗೂ. ನೋಡಿ, ಇವತ್ತು ಬೆಂಗಳೂರಲ್ಲಿ ಏನ್ ನಡೀತಾ ಇದೆ ಅಂದ್ರೆ, ಚಿನ್ನದ ರೇಟ್ ಜಾಸ್ತಿ ಆಗಿರೋದ್ರಿಂದ ಎಲ್ಲಾ ಕಡೆ ಕಳ್ತನಗಳು ಜಾಸ್ತಿ ಆಗ್ತಾ ಇದೆ. ನಮ್ಮ ಪೀಣ್ಯ ಸೆಕೆಂಡ್ ಸ್ಟೇಜ್ ಯಗ್ನಳ್ಳಿ ಭಾಗದಲ್ಲಿ ಪಕ್ಕ ಪಕ್ಕ ರೋಡಲ್ಲೇನೆ ಕಳ್ತನ ಆಗಿದೆ. ಹಾಗೂ ಒಂದು ಹೆಣ್ಮಗುನ ಕೊಲೆ ಮಾಡಿದ್ದಾರೆ. ಚಿನ್ನಕ್ಕೋಸ್ಕರ ಏನ್ ಮಾಡ್ಲಿಕ್ಕೂ ಹೇಸ್ದಲ್ಲೇ ಇರುವಂತ ಈ ಕಳ್ಳರನ್ನ ನಮ್ಮ ಪೊಲೀಸವರು ಎಡೆಮುರಿ ಕಟ್ತಾರೆ. ದಯವಿಟ್ಟು ಎಲ್ಲ ಮನೆ ಮಾಲೀಕರಿಗೆ ಒಂದ್ ಮಾತು, ಫಸ್ಟ್ ನೀವು ಮನೆ ಮನೆಗೂ ಸಿ ಸಿ ಕ್ಯಾಮ್ರಾಗಳನ್ನ ಹಾಕಿ. ನೋಡಿ, ಇವತ್ತು ನಡೆದಿರುವಂತ ಕಳ್ತನಗಳಲ್ಲಿ ಅವ್ರ ಮನೆಗಳಲ್ಲಿ ಕ್ಯಾಮ್ರಾ ಇಲ್ಲ. ಇವತ್ತೇನ್ ಕ್ಯಾಮ್ರಾ ಏನ್ ಜಾಸ್ತಿ ರೇಟ್ ಇಲ್ಲ, ಎರಡ್ ಸಾವಿರ ರೂಪಾಯಿ ಕೊಟ್ರೆ ನಿಮ್ಗೆ ಕ್ಯಾಮ್ರಾ ಸಿಗುತ್ತೆ. ನೀವು ಎಲ್ಲೇ ಇದ್ರೂನು ಮೊಬೈಲ್ ಅಲ್ಲಿ ನಿಮ್ಮ ಮನೇನ ನೋಡ್ಕೋಬಹುದು. ಆಮೇಲೆ ಬರೀ ಕಳ್ತನ ಅಂತಾನೆ ಅಲ್ಲ, ಈಗ ನಿಮ್ಮ ಮನೆಯಲ್ಲಿ ಹೆಣ್ಮಕ್ಳು ಇರ್ತಾರೆ, ಮಕ್ಕಳು ಇರ್ತಾರೆ, ಎಲ್ಲಾ ತರ ಇರುತ್ತೆ. ಕ್ಯಾಮ್ರಾ ಅನ್ನೋದು ನಿಮ್ಗೆ ತುಂಬಾ ಅವಶ್ಯಕತೆ. ಪ್ರತಿ ಮನೆಗೂ, ಒಂದು ಮನೆಗೂ ಬಿಡದಲ್ಲೇ ನೀವು ದಯವಿಟ್ಟು ಎಲ್ಲಾ ಮನೆಗೂ ಮಾಲೀಕರುಗಳು ಕ್ಯಾಮ್ರಾಗಳನ್ನ ಅಳವಡಿಸಿ. ನೋಡಿ, ಕಳ್ತನ ಹೇಗಾಗ್ತಾ ಇದೆ ಅಂದ್ರೆ, ಕೊಲೆ ಮಾಡಿ ಚಿನ್ನ ಕಳ್ತನ ಮಾಡುವಂಥದ್ದಿದೆ. ದಯವಿಟ್ಟು ನೀವು ತುಂಬಾ ಹುಷಾರಾಗಿರಿ. ನಿಮ್ಮ ಅಕ್ಕ ಪಕ್ಕನೇ ಕಳ್ತನ ಮಾಡೋರ್ಗೆ ಹೇಳ್ಕೊಡೋರು ಇರ್ತಾರೆ, ಅದು ನಿಮ್ಗೆ ಗೊತ್ತಾಗಲ್ಲ. ಆದ್ರೆ ಯಾರೇ ಕಳ್ತನ ಮಾಡ್ರು ನಮ್ಮ ಕರ್ನಾಟಕ ಪೊಲೀಸಿಂದ ತಪ್ಪಿಸ್ಕೊಳಕ್ಕಾಗಲ್ಲ. ಯಾಕೆಂದ್ರೆ ನಮ್ಮ ಕರ್ನಾಟಕ ಪೊಲೀಸ್ ಅಷ್ಟು ಸ್ಟ್ರಾಂಗ್ ಆಗಿದ್ದಾರೆ, ಟೆಕ್ನಾಲಜಿ ಅಷ್ಟು ಸ್ಪೀಡ್ ಆಗಿದೆ. ಆದ್ರೆ ನೀವೇನು ಎಚ್ಚೆತ್ಕೊಳ್ಳಿ. ಪಾಪ ಪೊಲೀಸರು ಎಲ್ಲ ಮನೆ ಮನೆ ಒಂದೊಂದ್ ಮನೆ ಬಾಗ್ಲೂ ಬಂದು ನೋಡಕ್ಕಾಗಲ್ಲ. ನೀವು ಅವ್ರಿಗೆ ಸಪೋರ್ಟ್ ಮಾಡ್ಬೇಕು. ಅದಕ್ಕೋಸ್ಕರ ಏನ್ ಮಾಡ್ಬೇಕು ನೀವು? ಫಸ್ಟ್ ಸಿ ಸಿ ಕ್ಯಾಮ್ರಾಗಳನ್ನ ಅಳವಡಿಸಿ. ಈಗ ಏನ್ ಬೆಂಗಳೂರಲ್ಲಿ ಜನಸಂಖ್ಯೆ ಜಾಸ್ತಿ ಆಗ್ತಾ ಇದೆ, ಹೊರ ರಾಜ್ಯಗಳಿಂದ ಜನಗಳು ಜಾಸ್ತಿ ಬರ್ತಾ ಇದ್ದಾರೆ. ಯಾರು ಕಳ್ತನ ಮಾಡ್ತಾರೆ ಅಂತ ಹೇಳಕ್ಕಾಗಲ್ಲ, ಯಾರು ಕೊಲೆ ಮಾಡ್ತಾರೆ ಅಂತ ಹೇಳಕ್ಕಾಗಲ್ಲ. ನಿಮ್ಮ ನಿಮ್ಮ ಮನೆನ ನೀವೇ ಕಾಪಾಡ್ಕೋಬೇಕು. ದಯಮಾಡಿ ಎಲ್ಲಾರು ನಿಮ್ಮ ಮನೆಗಳಲ್ಲಿ ಸಿ ಸಿ ಕ್ಯಾಮ್ರಾಗಳನ್ನ ಅಳವಡಿಸಿ. ಜೈ ಭೀಮ್, ಜೈ ಕರ್ನಾಟಕ.